ನಮ್ಮ ಮೊಬೈಲ್ಗೆ ಕಾಲ್ ಬಂದಾಗ ನಾವು ಒಂದು ವೇಳೆ ಸೇವ್ ಮಾಡಿದ್ರೆ ಹೆಸರು ಡಿಸ್ಪ್ಲೇ ಆಗುತ್ತೆ, ಇಲ್ಲದಿದ್ರೆ ಅಪರಿಚಿತ ಅನ್ನೋನ್ ಕರೆ ಬಂದ್ರೆ ಖಾಲಿ ನಂಬರ್ ಬರುತ್ತೆ. ಅದೇ ನಾವು ಟ್ರೂ ಕಾಲರ್ ಅಥವಾ ಬೇರೆ ಆ್ಯಪ್ ಹಾಕಿದ್ರೆ ಕೆಲವೊಮ್ಮೆ ಯಾರು ಕಾಲ್ ಮಾಡಿದಂತ ಅನ್ನೋನ್ ಪರ್ಸನ್ ಕೂಡ ಹೆಸರು ಬರುತ್ತೆ. ಅದರಲ್ಲಿ ಕ್ಲಾರಿಟಿ ಇರುವುದಿಲ್ಲ, ಅಂದ್ರೆ ಯಾರು ಯಾವ ನಂಬರ್ ಅಲ್ಲಿ ಹೇಗೆ ಸೇವ್ ಮಾಡಿದ್ದಾರೆ ಅದು ಬರುತ್ತೆ. ಆದ್ರೆ ಇನ್ನು ಮುಂದೆ ಒಂದು ಗುಡ್ ನ್ಯೂಸ್ ಇದೆ. ನಮ್ಮ ಭಾರತದ ಈ ದೂರವಾಣಿ ಏನು ಕಂಪನಿಗಳಿವೆ ಅದನ್ನೆಲ್ಲ ನಿಯಂತ್ರಿಸುವಂತ ಅಥವಾ ಟೆಲಿಫೋನ್ ಅನ್ನ ನಿಯಂತ್ರಿಸುವಂತ ಕಂಪನಿ ಇದೆ TRAI, Telephone Regulatory Authority of India. ಭಾರತದ ಎಲ್ಲ ದೂರವಾಣಿ ಕಂಪನಿಗಳು ಏನಿವೆ ಅದಕ್ಕೆ ಒಂದು ಹೊಸ ಡೈರೆಕ್ಷನ್ ಅನ್ನು ಕೊಟ್ಟಿದೆ. ಇನ್ನು ಮುಂದೆ ಅಂದ್ರೆ ಇನ್ನೊಂದು ಕೆಲವು ವಾರದಲ್ಲಿ ಈ ಒಂದು ಆದೇಶ ಇಂಪ್ಲಿಮೆಂಟ್ ಆದಲ್ಲಿ ಯಾರು ಅನ್ನೋನ್ ನಂಬರ್ ಇಂದ ಕಾಲ್ ಬಂದರೂ ಕೂಡ ಅವರ ಫುಲ್ ಹೆಸರು ಡಿಸ್ಪ್ಲೇ ಆಗುತ್ತೆ, ನಂಬರ್ ಡಿಸ್ಪ್ಲೇ ಆಗಲ್ಲ, ಹೆಸರು ಡಿಸ್ಪ್ಲೇ ಆಗುತ್ತೆ. ಏರ್ಟೆಲ್ ಅಥವಾ ಜಿಯೋ ಹೋಗಿ ಹೊಸ ನಂಬರ್ ಅನ್ನ ಸಬ್ಸ್ಕ್ರೈಬ್ ಮಾಡುವಾಗ ಅಲ್ಲಿ ಆಧಾರ್ ಕಾರ್ಡ್ ನೀಡ್ತಾರೆ. ಆ ಆಧಾರ್ ಕಾರ್ಡ್ ನಲ್ಲಿ ನಮ್ಮ ಹೆಸರೇನಿದೆ ಅದು ಫುಲ್ ಹೆಸರು ಇದರಲ್ಲಿ ಡಿಸ್ಪ್ಲೇ ಆಗ್ತದೆ. ಇದೊಂದು ರೆವಲ್ಯೂಷನರಿ ಅಂತ ಹೇಳ್ಬೋದು. ಕೆಲವು ಕಂಟ್ರಿಗಳಲ್ಲಿ ಈಗಾಗಲೇ ಇದು ಇಂಪ್ಲಿಮೆಂಟ್ ಆಗಿದೆ, ಆದರೆ ಭಾರತದಲ್ಲಿ ಇನ್ನು ಮುಂದೆ ಬಂದ್ರೆ ಅದಕ್ಕೆ ತುಂಬಾ ಸೇಫ್ಟಿ ಇದೆ. ನಮಗೆ ಕಾಲ್ ಮಾಡುವವರ ಸಂಪೂರ್ಣ ಹೆಸರು ಬರ್ತದೆ. ಇದರಿಂದ ಸ್ಕ್ಯಾಮ್ ಕೂಡ ನಾವು ಈಸಿಯಾಗಿ, ಇಚ್ಛಾಶಕ್ತಿ ಹೊಂದಿದ್ದಲ್ಲಿ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಅಥವಾ ಇನ್ವೆಸ್ಟಿಗೇಷನ್ ಅಥಾರಿಟಿ ಈಸಿಯಾಗಿ ಅವರನ್ನ ಹಿಡಿಬಹುದು. ಬಹುಶಃ ಇಂತಹ ಒಂದು ಹೊಸ ರೆವಲ್ಯೂಷನರಿ ಥಿಂಗ್ಸ್ ಬಂದಾಗ ನಾವೆಲ್ಲ ಖುಷಿ ಪಡಬೇಕು. ಅದನ್ನ ನಾವೆಲ್ಲರೂ ಬಹಳ ಕಾತರದಿಂದ ವೆಯ್ಟ್ ಮಾಡುವ.